ನಮ್ಮ ಸರ್ಕಾರದ ಆರೋಗ್ಯ ಮಂತ್ರಿಗಳಾದ ಶ್ರೀ ದಿನೇಶ್ ಗುಂಡೂರಾವ್ ಇವರನ್ನ ವೇದಿಕೆಗೆ ಕರೆದುಕೊಂಡು ಬರಬೇಕಾಗಿ ಡಾಕ್ಟರ್ ಸೂರ್ಯರಾಜ್ ಸರ್ ಅವರಲ್ಲಿ ವಿನಂತಿಸುತ್ತಿದ್ದೇನೆ. ಅವರು ವೇದಿಕೆಗೆ ಬಂದು ಅವರನ್ನು ಸ್ವಾಗತಿಸಬೇಕಾಗಿ ವಿನಂತಿಸುತ್ತಿದ್ದೇವೆ. And we also welcome Dr. Yogananda V, YC sir, to this program.
Timeless ritual that sets a pious and hopeful tone to the event to follow. May the light of this lamp illuminate our minds and guide our endeavors towards justice, positivity, and progress.
Next time direct ಎಲ್ಲ ಬೇಕು.
Director and was elected as the president of IMA Ron Branch in 2006. He conducted monthly CMEs with the help of Dr. P.D. Bhandari, Secretary of IMA Ron. He also organized College of General Practitioner Association Conference under the leadership of Dr. H.P. Lakul, then Senior Vice President of IMA HQ. He conducted 7 free eye operation camps, about which 200 to 300 cataract surgeries were
sir, ಸ್ವಲ್ಪ ಸ್ವಲ್ಪ ಸೈಡ್ ಬನ್ನಿ. Thank you, sir.
Obtained 2 gold medal prizes for best outgoing student of KMC from IMA Hubli.
And Chitteri Murugappa Gold Medal. He completed MS surgery from Karnataka University, Dharwad, and stood first in the university in 1968. He was awarded FICS from International College of Surgeons in 1977. He started his government service as an assistant surgeon at KMC Hubli in the year 1965. During his government service, the designation might have changed, but not his goal, that is to serve the rural people. From 1965 till 1977, he served in many rural areas of North Karnataka. He established a private surgical and maternity nursing home.
ವೈದ್ಯಕೀಯ ಮಂಡಳಿಯ ಸ್ವಯಂ ಪ್ರೇರಿತ ಅಧಿಕಾರಿಗಳು ಮತ್ತು ಕೆಪಿಎಂನ ಪರವಾನಗಿ ಕಾರ್ಯವಿಧಾನದ ಬೆಂಬಲದೊಂದಿಗೆ ವ್ಯವಸ್ಥೆಯನ್ನು ಶುದ್ಧೀಕರಿಸಲು ಮತ್ತು ಸಾರ್ವಜನಿಕರ ಆರೋಗ್ಯ ಹಕ್ಕುಗಳನ್ನು ರಕ್ಷಿಸಲು ಒಂದು ಮಹತ್ವದ ಹೆಜ್ಜೆಯಾಗಿದೆ. ನಿಮ್ಮ ಸಮರ್ಥ ನಾಯಕತ್ವದಲ್ಲಿ ಈ ಅಪಾಯವನ್ನು ತುರ್ತು ಮತ್ತು ದೃಢ ಸಂಕಲ್ಪದಿಂದ ನಿಭಾಯಿಸುತ್ತೀರಿ ಎಂದು ನಮಗೆ ವಿಶ್ವಾಸವಿದೆ. ಐಎಂಎ ಕರ್ನಾಟಕ ರಾಜ್ಯ ಶಾಖೆಯ ಪರವಾಗಿ ಸಾರ್ವಜನಿಕ ಆರೋಗ್ಯದ ಹಿತಾಸಕ್ತಿಗಳನ್ನು ಕಾಪಾಡುವ, ವೈದ್ಯರ ಧ್ವನಿಯನ್ನು ಕೇಳುವ ಮತ್ತು ಅದಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುವ ಸಚಿವರಾಗಿರುವ ನಿಮಗೆ ನಮ್ಮ ಪ್ರಾಮಾಣಿಕ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇವೆ.
ಇವತ್ತು ಪ್ರತಿ ವರ್ಷ ಡಾಕ್ಟರ್ಸ್ ಡೇಯನ್ನು ನಾವೆಲ್ಲ ಸೇರಿ ಆಚರಣೆ ಮಾಡ್ತೀವಿ. ಇದು ಒಂದು ಪ್ರಮುಖವಾದಂಥ ದಿನ. ಯಾಕೆಂತ ಹೇಳಿದ್ರೆ ಡಾಕ್ಟರ್ಸ್ ಅವರು ಒಂದು ಪ್ರಮುಖವಾದಂಥ ಸೇವೆಯನ್ನು ನೀಡ್ತಕ್ಕಂಥ ಜನ. ಒಂದು ಆರೋಗ್ಯಕರ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಆ ಒಂದು ಸಮಾಜದಲ್ಲಿ ಒಳ್ಳೆಯ ವೈದ್ಯಕೀಯ ವ್ಯವಸ್ಥೆ ಇದ್ದರೆ ಒಂದು ಆರೋಗ್ಯಕರ ಸಮಾಜ ನಿರ್ಮಾಣ ಆಗುತ್ತೆ. ಒಳ್ಳೆಯ ವೈದ್ಯಕೀಯ ವ್ಯವಸ್ಥೆ ಇರಬೇಕಾದ್ರೆ ಒಳ್ಳೆಯ ವೈದ್ಯರು ಬೇಕು. ಅದು ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಈ ಆರೋಗ್ಯ ಸೇವೆಯಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯಂತ ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥ ಒಂದು ಸಾಧನೆ ಅದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ, ಬೆಂಗಳೂರು ನಗರ ಎಲ್ಲ ಕಡೆ ಒಳ್ಳೆಯ ವಿದ್ಯಾಸಂಸ್ಥೆಗಳು ಮತ್ತು ಆಸ್ಪತ್ರೆಗಳಿರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿದೆ. ಇದು ನಿಜವಾಗ್ಲೂ ನಮಗೆಲ್ರಿಗೂ ಒಂದು ಹೆಮ್ಮೆಯ ವಿಷಯ. ಇವತ್ತು ಮೆಡಿಕಲ್ ಟೂರಿಸಂ ಅಂತಾನೆ ಒಂದು ಪದ ಇದೆ. ಅಂದರೆ ಎಲ್ಲ ಕಡೆಯಿಂದ ಜನ ಈ ಚಿಕಿತ್ಸೆಗೆ ಅಲ್ಲಿಗೆ ಹೋಗಿ ಮಾಡಿಸ್ಕೊಳ್ತಕ್ಕಂಥದ್ದಕ್ಕೆ ಮೆಡಿಕಲ್ ಟೂರಿಸಂ ಅಂತ ಹೇಳ್ತಾರೆ. ಇವತ್ತು ಕರ್ನಾಟಕ ಮತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಬಹುತೇಕ ಅನೇಕ ರಾಷ್ಟ್ರಗಳಿಂದ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಈ ಚಿಕಿತ್ಸೆಯನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ಬರ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಇದೊಂದು ಹಬ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಆ ರೀತಿಯಾದಂಥ ಒಂದು ತಜ್ಞತೆ ಇದೆ, ಒಂದು ಆ ಫೆಸಿಲಿಟೀಸ್ ಇದೆ ಮತ್ತು ಒಂದು ವಿಶ್ವಾಸ, ನಂಬಿಕೆ ಇದೆ. ಇಲ್ಲಿಗೆ ಬಂದ್ರೆ ನಮಗೆ ಒಳ್ಳೆ ಚಿಕಿತ್ಸೆ ಸಿಗುತ್ತೆ ಮತ್ತು ಅದಕ್ಕೆ ನಾವು ಏನು ಖರ್ಚು ಮಾಡ್ಕೊಂಡು ಬರ್ತೀವಿ ಅದಕ್ಕೆ ಸರಿಯಾದ ರೀತಿಯ ಒಂದು ಪ್ರತಿಫಲ ಇದೆ ಅಂತ ಹೇಳ್ತಕ್ಕಂಥದ್ದು ಒಂದು ವಿಶ್ವಾಸ ಬಂದಿರೋದ್ರಿಂದ ಇವತ್ತು ಆ ವ್ಯವಸ್ಥೆ ನಮ್ಮ ನಿರ್ಮಾಣ ಆಗ್ತಾ ಇದೆ. ಇದು ಬಹಳ ಸಂತೋಷದ ವಿಷಯ. ಆದ್ರೆ ಈಗಾಗಲೇ ನಮ್ಮ ಅಧ್ಯಕ್ಷರು ಅವರ ಒಂದು ಏನು ಪ್ರಾಸ್ತಾವಿಕ ನುಡಿಯಲ್ಲಿ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಅನೇಕ ಸಮಸ್ಯೆಗಳು ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲದೆ ಇರತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಯಾಕಂತ ಹೇಳಿದ್ರೆ ದಿನನಿತ್ಯ ಏನಾದರೂ ಬದಲಾವಣೆ ಆಗ್ತಾನೆ ಇರ್ತದೆ ಮತ್ತು ಆ ಹೊಸ ಬದಲಾವಣೆಗೆ ನಾವು ಅದರ ಅನುಸಾರ ನಾವು ಅದರ ಜೊತೆ ಹೊಂದಾಣಿಕೆ ಮತ್ತು ಸರಿಪಡಿಸ್ಕೊಳ್ತಕ್ಕಂಥದ್ದು ಕೂಡ ಆಗ್ಬೇಕಾಗ್ತದೆ.